ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಫ್ರೂಟ್ಸ್ ಕಸ್ಟರ್ಡ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಯಾರೆಲ್ಲ ಮಕ್ಕಳು ಫ್ರೂಟ್ಸ್ ತಿನ್ನೋದಿಲ್ಲ ಅಂತ ಮಕ್ ತಾಯಂದಿರು ತುಂಬ ಬೇಜಾರಲ್ಲಿರ್ತಾರೆ, ಈ ಥರ ಒಂದು ರೆಸಿಪಿ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಮೊದಲಿಗೆ ನಿಮ್ಗೆ ಯಾವ್ಯಾವ ಫ್ರೂಟ್ಸ್
ಬೇಕು ಅದನ್ನೆಲ್ಲ ಇಟ್ಕೊಳ್ಳಿ. ಸಣ್ಣದಾಗಿ ನಾವು ತೋರಿಸ್ತಿರೋ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರಿ. ಎಲ್ಲ ಫ್ರೂಟ್ಸ್ನು ಚೆನ್ನಾಗಿ ತೊಳೆದು ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಟ್ಕೋಬೇಕು. ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನೀವು ಎಲ್ಲ ಥರ ಫ್ರೂಟ್ಸ್ನು ಯೂಸ್ ಮಾಡ್ಬೋದು. ಮಕ್ಕಳಿಗೆ ಆ ಥರ ಕಲರ್ಫುಲ್ಲಾಗಿ ಸ್ವೀಟಿಯಾಗಿದ್ದರೆ ಇಷ್ಟಪಟ್ಟು ತಿಂತಾರಲ್ವ, ಅದಕ್ಕೋಸ್ಕರ apple, orange, guava, pineapple, banana, ನೀವು ಬೇಕಾದರೆ ಸ್ಟ್ರಾಬೆರಿ ತೊಗೋಬೋದು, ಕಿವಿ ಹಣ್ಣು, ಈ ಥರ ಎಲ್ಲ ಹಣ್ಣನ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ಅನಾನಸ್ನ ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಬನಾನ ಕೂಡ ನೋಡಿ, ಈಗ ಬನಾನ, ಆ್ಯಪಲ್, ಪೈನಾಪಲ್, ದ್ರಾಕ್ಷಿ, ಆರೆಂಜ್, ದಾಳಂಬ್ರಿ ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ತಗೊ ತೊಗೊಂಡಿದ್ದೀನಿ. ಪಿಸ್ತಾ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಅರ್ಧ ಬೌಲಷ್ಟು ಸಕ್ಕರೆ ಹಾಗೂ ಏಲಕ್ಕಿ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಸಾಬುದಾನ ಹಾಗೂ ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಹಾಗೂ ಅರ್ಧ ಲೀಟ್ರ್ ಹಾಲು, ಕ್ರೀಮ್ ಮಿಲ್ಕ್. ಹಾಲನ್ನು ಕಾಯಿಸ್ಕೋಬೇಕು ಮೊದಲಿಗೆ, ಹಾಗೂ ಕಸ್ಟರ್ಡ್ ಪೌಡರ್. ಈಗ ಸಬ್ಬಕ್ಕಿನ ತೊಗೊಂಡಿದ್ದೀರವಲ್ಲ, ಅದನ್ನು ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ಇದ್ದರೆ ಸಾಕು. ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ತೊಗೋಬೋದು. ಅದಕ್ಕಾದರೆ ನೀವು ಬೇಕಾದರೆ ಶಾವಿಗೆ ಕೂಡ ಹಾಕ್ಕೋಬೋದು. ಶಾವಿಗೆನ ನೀರಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಕೂಡ use ಮಾಡ್ಕೋಬೋದು.
custard powder one table spoon ಹಾಕ್ಕೊಂಡು
ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡುವಾಗ ಗಡ್ಡೆ ಆಗಿಬಿಡ್ತು. ನೀವು ಒಂದು ಸ್ಪೂನ್ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತಾ ಅದನ್ನು ನಾವು ಕಾಯಿಸ್ತಿರೋ ಹಾಲಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕ್ರೀಮಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ. ಈಗ ಅದಕ್ಕೆ ನಾವು ಎತ್ತಿಟ್ಕೊಂಡಿರೋ ಸಕ್ಕರೆನ ಹಾಕ್ಕೊಳ್ಳಿ. ಆಮೇಲೆ ಈಗ ಸಾಬುದಾನ ಬೆಂದಿದೆ, ಅದನ್ನು ನೀರಲ್ಲಿ ಸೋದಿಸ್ಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ.
ಹಾಲು ಚೆನ್ನಾಗಿ ಆಗಿ ಕ್ರೀಮಿಯಾಗಿ ಬಂದಿದೆ ನೋಡಿ, ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ. ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಸಕ್ಕರೆ ಎಲ್ಲ ಹಾಕಿದ್ದೀವಿ. ಅದಕ್ಕೆ ಏಲಕ್ಕಿ ಪುಡಿ, ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಹಾಕಿ ಮೊದಲೇ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿದ್ಮೇಲೆ ನಾವು ಕಟ್ ಮಾಡಿಟ್ಟಿರುವಂಥ ಎಲ್ಲ ಫ್ರೂಟ್ಸ್ನ ಹಾಕ್ಕೊಳ್ಳೋಣ. ಪೈನಾಪಲ್, ಚೇಪೆಕಾಯಿ, ಹಾಗೆ ಆರೆಂಜ್, ದ್ರಾಕ್ಷಿ. ನೀವು ಕಪ್ಪು ದ್ರಾಕ್ಷಿನೂ ಯೂಸ್ ಮಾಡ್ಬೋದು. ಹಾಗೆ ಆ್ಯಪಲ್, ಬನಾನಾ, ದಾಳಂಬ್ರಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ ಈಗಲೇ. ಹಾಗೆ ನಾವು ಬೇಯಿಸಿಟ್ಕೊಂಡಿರೋ ಸಬ್ಬಕ್ಕಿ ಹಾಗೂ ಚಿಯಾ ಸೀಡ್ಸ್. ನಾನು ಎಲ್ಲನೂ ಒಂದೊಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮಗೆ ಬೇಕಾದರೆ ನೀವು ಎಷ್ಟೆಷ್ಟು ಕ್ವಾಂಟಿಟಿ ಮಾಡ್ಕೋತೀರ ನೋಡಿಕೊಂಡು ಹಾಕ್ಕೊಳ್ಳಿ. ಎಲ್ಲನೂ ಚೆನ್ನಾಗಿ ಕಲಸಿ ಈಗ ಮೇಲೆ ಸ್ವಲ್ಪ ದಾಳಂಬ್ರಿ ಹಾಗೂ ನಾವು ಡ್ರೈ ಫ್ರೂಟ್ಸ್ ನಾಲ್ಕು ತೊಗೊಂಡಿದ್ದೀವಿ. ನಿಮಗೆ ಬೇರೆ ಥರ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕು ಅಂದ್ರೂ ನೀವು ಯೂಸ್ ಮಾಡಿ. ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಇದನ್ನು ಫ್ರೀಝರಲ್ಲಿ ಇಡಬೇಕು. ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಎರಡು ಅವರ್ ಮೂರು ಅವರ್ ಇಟ್ಮೇಲೆ ಅಷ್ಟು ಕೂಲಾಗಿ ಸೂಪರಾಗಿ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ರೆಸಿಪಿ, ನೀವು ಮಸ್ಟ್ ಟ್ರೈ ಮಾಡಬೇಕು. ನೋಡಿ ಈಗ ಫ್ರಿಜ್ಜಿಂದ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.